ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆಯಿಂದ ಓಪನ್ ಆಗ್ತಿರುವಂತಹ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಇತ್ತೀಚಿನ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಹೇಗಿದೆ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ವಿಷಯವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಕಂಪನಿಯನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಆ ಕಂಪನಿ ಯಾವುದು ಅಂತ ನೋಡಬಹುದು, Travel Food Services Limited. ಹೆಸರಲ್ಲೇ Travel Food Services ಅಂತ ಇದೆ. ನೋಡೋಣ ಸ್ಟಿಲ್ ಬೇರೆ ಏನೆಲ್ಲ ಬಿಸ್ನೆಸ್ ಗಳನ್ನ ಮಾಡುತ್ತೆ ಅಂತ ನೋಡಬಹುದು. ಎರಡ್ ಸಾವಿರದ ಏಳರಲ್ಲಿ ಶುರುವಾಗಿರುವಂತಹ company Travel Food Services Limited is an Indian airport travel quick service restaurant. ಅಂದ್ರೆ ಕ್ಯೂ ಎಸ್ ಆರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಎಸ್ಪೆಷಲಿ ಏರ್ಪೋರ್ಟ್ಸ್ ಅಲ್ಲಿ ಈ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡುತ್ತೆ. ಹಾಗೆ ಲೌಂಜ್ ಸರ್ವಿಸಸ್ ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ. ನಂತರ ಕಂಪನೀಸ್ ಎಫ್ ಅಂಡ್ ಬಿ ಅಂದ್ರೆ food and beverage brand portfolio ನೂರ ಹದಿನೇಳು ಪಾರ್ಟ್ನರ್ಸ್ ಅನ್ನು ಹೊಂದಿದೆ. ಹಾಗೆ ಇನ್ ಹೌಸ್ ಬ್ರಾಂಡ್ಸ್ ಅನ್ನು ಕೂಡ ಕಂಪನಿ ಹೊಂದಿದೆ. Three ninety seven travel Q S Rs ಅನ್ನ across India and Malaysia company manage ಮಾಡ್ತಾ ಇದೆ. ಅಂದ್ರೆ ಮುನ್ನೂರ ತೊಂಬತ್ತೇಳು ರೆಸ್ಟೋರೆಂಟ್ಸ್ ಕಂಪನಿಯದಿದೆ ಇಂಡಿಯಾ ಹಾಗೂ ಮಲೇಷ್ಯಾದಲ್ಲಿ as of June twenty twenty four. ಇದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಟಾ ಅಲ್ಲ, ಟ್ವೆಂಟಿ ಟ್ವೆಂಟಿ ಫೋರ್ ಡೇಟಾ. ಅಂದ್ರೆ ಮತ್ತೊಂದು ಕ್ವಿಕ್ ಸರ್ವಿಸ್ ರೆಸ್ಟೋರೆಂಟ್ ಪ್ರೊವೈಡ್ ಮಾಡುವಂತ ಕಂಪನಿ ಇದು. ಈಗಾಗಲೇ ಹಲವು ಕಂಪನೀಸ್ ಇದ್ದಾವೆ ಕ್ಯೂ ಎಸ್ ಆರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಇದು ಕೂಡ ಅದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಬಟ್ ಮೇಜರ್ ಆಗಿ ಏರ್ಪೋರ್ಟ್ಸ್ ಗಳಲ್ಲಿ ಕಂಪನಿ ಕೆಲಸವನ್ನ ಮಾಡುತ್ತೆ. ಹಾಗೆ ಕಂಪನಿ ಡೆಲ್ಲಿ ಏರ್ಪೋರ್ಟ್ ಅಲ್ಲಿ ಹದಿನಾಲ್ಕು ವರ್ಷಗಳಿಂದ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತದೆ. ಹಾಗೆ ಮುಂಬೈ ಏರ್ಪೋರ್ಟ್ ಅಲ್ಲಿ ಹದಿನೈದು ವರ್ಷದಿಂದ ಇದೆ. ಬೆಂಗಳೂರಲ್ಲಿ ಐದು ವರ್ಷದಿಂದ ಸರ್ವಿಸ್ ಪ್ರೊವೈಡ್ ಮಾಡ್ತಾ ಇದೆ. ಹಾಗೆ ಚೆನ್ನೈಯಲ್ಲಿ ಹನ್ನೊಂದು ವರ್ಷದಿಂದ ತನ್ನ ಸರ್ವಿಸ್ ಅನ್ನ ಪ್ರೆಸೆಂಟ್ ಮಾಡ್ತಾ ಇದೆ ಕಸ್ಟಮರ್ಸ್ಗೆ. ಇನ್ನು ಕಂಪನಿಯ ಕಾಂಪಿಟೇಟಿವ್ ಸ್ಟ್ರೆಂತ್ ನೋಡಬಹುದು. Leading player in the travel Q S R ಅಂತ ಹೇಳುತ್ತೆ. ಯಾಕೆಂದ್ರೆ especially Q S R companies ಇದ್ದಾವೆ, but travel Q S R companies ತುಂಬಾ ಕಡಿಮೆ. ಅದರಲ್ಲೂ ಮಾರ್ಕೆಟ್ ಅಲ್ಲಿ ಲಿಸ್ಟೆಡ್ ಪ್ಲೇಯರ್ಸ್ ಸದ್ಯದ ಮಟ್ಟಿಗೆ ಯಾರು ಇಲ್ಲ ಅಂದ್ಕೊಳ್ತೀನಿ ನಾನು ಈ ಸೆಗ್ಮೆಂಟ್ ಅಲ್ಲಿ, ನನಗೆ ಗೊತ್ತಿರುವಂತಹ ಮಾಹಿತಿ ಪ್ರಕಾರ. ಕ್ಯೂ ಎಸ್ ಆರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಇದ್ದಾವೆ, ಇಲ್ಲ ಅಂತ ಅಲ್ಲ. But travel Q S R ಈ ಸೆಗ್ಮೆಂಟ್ ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡುವಂತ ಕಂಪನೀಸ್ ಸಂಖ್ಯೆ ತುಂಬಾನೇ ಕಡಿಮೆ. ಹಾಗಾಗಿ ಇನ್ನು ಡೈವರ್ಸಿಫೈಡ್ ಪೋರ್ಟ್ಫೋಲಿಯೋ ಆಫ್ ಪಾರ್ಟ್ನರ್ ಹೊಂದಿದೆ ಅಂತ ಹೇಳ್ತಾ ಇದೆ. F and B brands franchised from high quality brand partners and in house F and B brands. Company ಹಲವು ಫ್ರಾಂಚೈಸಸ್ ಅನ್ನು ಕೂಡ ಹೊಂದಿದೆ. ನಂತರ ಇನ್ ಹೌಸ್ ಬ್ರಾಂಡ್ಸ್ ಅನ್ನು ಕೂಡ ಕಂಪನಿ ಹೊಂದಿದೆ. ಹಾಗೆ ಟ್ರಾವೆಲರ್ ಪ್ರಿಫರೆನ್ಸಸ್ ಬಗ್ಗೆ ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ಹೊಂದಿದೆ ಕಂಪನಿ ಅಂತ ಹೇಳ್ತಿದೆ. ಯಾಕಂದ್ರೆ ಸಾಕಷ್ಟು ವರ್ಷಗಳಿಂದ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಎಕ್ಸ್ಪೀರಿಯನ್ಸ್ ಮೇಲೆ ಸಾಕಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಪಡ್ಕೊಂಡಿರುತ್ತೆ. ಹಾಗೆ ಎಕ್ಸ್ಪೀರಿಯನ್ಸ್ಡ್ ಮ್ಯಾನೇಜ್ಮೆಂಟ್ ಟೀಮ್ ಅಂತ ಹೇಳ್ತಾ ಇದೆ. ಇದನ್ನ ತನ್ನ ಕಾಂಪಿಟೇಟಿವ್ ಸ್ಟ್ರೆಂತ್ ಅಂತ ಹೇಳ್ತಾ ಇದೆ ಕಂಪನಿ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್, ಇತ್ತೀಚೆಗೆ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ಅಂತ ನೋಡೋದಾದ್ರೆ, ಕಂಪನಿಯ ರೆವೆನ್ಯೂ ನೋಡಬಹುದು, ಸಾವಿರದ ನೂರ ಮೂರು ಕೋಟಿಯಿಂದ ಸಾವಿರದ ನಾನೂರ ಅರವತ್ತೆರಡು ಕೋಟಿ, ಈಗ ಸಾವಿರದ ಏಳ್ನೂರ ಅರವತ್ತೆರಡು ಕೋಟಿ ಆಗಿದೆ twenty twenty five March as per last year. ಕಳೆದ ಮೂರು ವರ್ಷಗಳಲ್ಲಿ ಇಂಪ್ರೂವ್ ಆಗಿದೆ ಕಂಪನಿಯ ಬಿಸ್ನೆಸ್. ಪ್ಯಾಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ಪ್ರಾಫಿಟ್ ಅಲ್ಲಿ ಇದೆ ಕಂಪನಿ, ಲಾಸ್ ಅಲ್ಲಿರುವಂತಹ ಕಂಪನಿ ಏನಲ್ಲ. ಇನ್ನೂರ ಐವತ್ತೊಂದು ಕೋಟಿ, ಇನ್ನೂರ ತೊಂಬತ್ತೆಂಟು, ಈಗ ಮುನ್ನೂರ ಎಪ್ಪತ್ತೊಂಬತ್ತು ಕೋಟಿಯನ್ನ ಗಳಿಸಿದೆ.
ಎಬಿಟಾ ಕೂಡ ಚೆನ್ನಾಗಿದೆ ನೋಡಬಹುದು. ನೆಟ್ ವರ್ತ್ ಇಂಪ್ರೂವ್ ಆಗಿದೆ. ಹಾಗೆ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ. ಬಾರೋಯಿಂಗ್ ಮುಂಚೆ ಬಾರೋಯಿಂಗ್ ಇತ್ತು, ಈಗ ನೋಡಬಹುದು ಇಲ್ಲ. ಅಂದ್ರೆ ಕಂಪನಿ ತನ್ನ ಬಾರೋಯಿಂಗ್ ಅನ್ನ ಕ್ಲಿಯರ್ ಮಾಡಿದೆ. ಯಾಕಂದ್ರೆ ಲಾಭದಲ್ಲಿದೆ ಕಂಪನಿ, ಹಾಗಾಗಿ ಬಾರೋಯಿಂಗ್ ಅನ್ನ ಕ್ಲಿಯರ್ ಮಾಡೋದೇನು ಕಷ್ಟ ಆಗಿಲ್ಲ. ಹಾಗಾಗಿ ಕಂಪನಿ ತನ್ನ ಬಾರೋಯಿಂಗ್ಸ್ ಅನ್ನ ಕ್ಲಿಯರ್ ಮಾಡಿದೆ. ಈಗ ಡೆಟ್ ಫ್ರೀ ಆಗಿದೆ, ಸಾಲ ಏನಿಲ್ಲ ಕಂಪನಿಯಲ್ಲಿ ಆಸ್ ಪರ್ ಲೇಟೆಸ್ಟ್ ಡೇಟಾ. ಇನ್ನು ಕಂಪನಿಯ I P O details ಗೆ ಬಂದ್ರೆ ಜುಲೈ ಸೆವೆಂತ್ ಅಂದ್ರೆ ನಾಳೆಯಿಂದ ಓಪನ್ ಆಗುತ್ತೆ, ನೈನ್ತ್ ಗೆ ಕ್ಲೋಸ್ ಆಗುತ್ತೆ. Face value one rupee per share ಇದೆ. ಇಶ್ಯೂ ಪ್ರೈಸ್ ಬ್ಯಾಂಡ್ ಬಂದು ಸಾವಿರದ ನಲವತ್ತೈದರಿಂದ ಸಾವಿರದ ನೂರು ಪರ್ ಶೇರ್ ಇದೆ. ಲಾಟ್ ಸೈಜ್ ಹದಿಮೂರು ಶೇರ್ಗಳಾಗಿರುತ್ತೆ. ಹಾಗೆ ಪೂರ್ತಿ ಓ ಎಫ್ ಎಸ್ ಆಗಿರುತ್ತೆ. ಅಂದ್ರೆ ಇಲ್ಲಿ ಕಂಪನಿ ತನ್ನ ಸ್ಟೇಕ್ ಅನ್ನ ಮಾರಾಟ ಮಾಡ್ತಾ ಇಲ್ಲ, pre I P O investors ತಮ್ಮ ಸ್ಟೇಕ್ ಅನ್ನ ಮಾರಾಟ ಮಾಡ್ತಿದ್ದಾರೆ. ಟೋಟಲ್ ಸೈಜ್ ಬಂದು ಎರಡು ಸಾವಿರ ಕೋಟಿ ಆಗಿರುತ್ತೆ. ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇದೆ hundred and four rupees per share. ಹಾಗೆ ಇಶ್ಯೂ ಟೈಪ್ ಬಂದು ಬುಕ್ ಬಿಲ್ಡಿಂಗ್ ಇಶ್ಯೂ ಆಗಿರುತ್ತೆ. N S C B S C ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ Q I B fifty percent ಇದೆ, N I I fifteen percent ಇದೆ, ರಿಟೇಲ್ ತರ್ಟಿ ಫೈವ್ ಪರ್ಸೆಂಟ್ ಇದೆ. ಜೊತೆಗೆ ಎಂಪ್ಲಾಯಿ ಶೇರ್ ರಿಸರ್ವೇಶನ್ ಕೂಡ ಇದೆ ಜೀರೋ ಪಾಯಿಂಟ್ ಟೂ ಪರ್ಸೆಂಟ್. ಈ ರೀತಿಯಾಗಿ ಕಂಪನಿಯ ರಿಸರ್ವೇಶನ್ ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಗೆ ಬಂದ್ರೆ ನಾಳೆ ಓಪನ್ ಆಗುತ್ತೆ, ಬುಧವಾರ ಕ್ಲೋಸ್ ಆಗುತ್ತೆ. ಜುಲೈ ಹತ್ತನೇ ತಾರೀಕು ಅಂದ್ರೆ ಗುರುವಾರ ಅಲಾಟ್ಮೆಂಟ್ ಇರುತ್ತೆ. ಅಲಾಟ್ ಆಗದೆ ಇದ್ರೆ ಹನ್ನೊಂದನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದ ರೀಫಂಡ್ಸ್ ಶುರುವಾಗುತ್ತೆ. ಅಲಾಟ್ ಆದವರಿಗೆ ಶುಕ್ರವಾರನೇ ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಟೆಂಟೇಟಿವ್ ಲಿಸ್ಟಿಂಗ್ ಬಂದು ಜುಲೈ ಹದಿನಾಲ್ಕು ಸೋಮವಾರ ಆಗಿರುತ್ತೆ. ಒಟ್ಟಿನಲ್ಲಿ ಒಂದ್ ವಾರ ಟೈಮ್ ಇರುತ್ತೆ. ಈ ವಾರ ಓಪನ್ ಆಗಿ ಮುಂದಿನ ವಾರ ಲಿಸ್ಟ್ ಆಗುತ್ತೆ. ಇನ್ನು ಲಾಟ್ ಸೈಜ್ ನೋಡಬಹುದು. ಮಿನಿಮಮ್ ಒಂದ್ ಲಾಟ್ ರಿಟೇಲ್ ಪೋರ್ಷನ್ ಅಲ್ಲಿ ಹದಿಮೂರು ಶೇರ್ಸ್ ಹದಿನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ಅಪ್ಲೈ ಮಾಡಬಹುದು. ನೂರ ಅರವತ್ತೊಂಬತ್ತು ಶೇರ್ಸ್ ಒಂದ್ ಲಕ್ಷದ ಎಂಬತ್ತೈದು ಸಾವಿರದ ಒಂಬೈನೂರು ಬೇಕಾಗುತ್ತೆ. ಎಸ್ ಎಚ್ ಎನ್ ಐಲಿ ಹದಿನಾಲ್ಕರಿಂದ ಅರವತ್ತೊಂಬತ್ತು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಒಂಬತ್ತು ಲಕ್ಷದ ಎಂಬತ್ತಾರು ಸಾವಿರದ ಏಳ್ನೂರು ರೂಪಾಯಿ ಬೇಕಾಗುತ್ತೆ. ಬಿ ಎಚ್ ಎನ್ ಐಲಿ ಎಪ್ಪತ್ತು ಲಾಟ್ಸ್ ಒಂಬೈನೂರ ಹತ್ತು ಶೇರ್ಸ್ ಹತ್ತು ಲಕ್ಷದ ಒಂದ್ ಸಾವಿರ ಬೇಕಾಗುತ್ತೆ. ಈ ರೀತಿಯಾಗಿರುತ್ತೆ ಲಾಟ್ ಸೈಜ್. ಇನ್ ಕೇಸ್ ಹದಿಮೂರಕ್ಕಿಂತ ಜಾಸ್ತಿ ಲಾಟ್ಸ್ ಅನ್ನು ಅಪ್ಲೈ ಮಾಡಿದ್ರೆ ಆಟೋಮೆಟಿಕ್ ಆಗಿ ಎಸ್ ಎಚ್ ಎನ್ ಐ ಕ್ಯಾಟಗರಿಗೆ ಫಾಲ್ ಆಗ್ತೀರಿ. ಹದಿಮೂರು ಒಳಗಡೆ ಅಪ್ಲೈ ಮಾಡಿದ್ರೆ ರಿಟೇಲ್ ಪೋರ್ಷನ್ ಅಲ್ಲಿ ಇರ್ತೀರಿ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ pre issue hundred percent share holding ಇದೆ. Post issue eighty six percent ಗೆ ಬರುತ್ತೆ. ಅಂದ್ರೆ around fourteen percent stake sale ಆಗ್ತಿದೆ ಈ I P ಒದಲ್ಲಿ. ಇದಿಷ್ಟು ಈ ಕಂಪನಿಯ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ ಆಯ್ತು. ಇನ್ನು ವ್ಯಾಲ್ಯೂಯೇಷನ್ ಬಗ್ಗೆ ನಾವು ನೋಡೋದಾದ್ರೆ ವ್ಯಾಲ್ಯೂಯೇಷನ್ ನೋಡಬಹುದು. Post issue thirty seven point eight nine ಇಂದ thirty nine point eight eight ಇರುತ್ತೆ. ಅಂದ್ರೆ ಪ್ರೀಮಿಯಂ ವ್ಯಾಲ್ಯೂಯೇಷನ್ ಅಲ್ಲೇ ಕಂಪನಿ I P O ತರ್ತಿದೆ. Under valuation ಏನಿಲ್ಲ. ಆಲ್ಮೋಸ್ಟ್ ತರ್ಟಿ ನೈನ್ ಫಾರ್ಟಿ ಹತ್ರ ಇದೆ valuation. P ratio premium valuation ಅಲ್ಲಿ ತರ್ತಿದೆ ಕಂಪನಿ ತನ್ನ I P ನ. Usually majority companies valuation high ಅಲ್ಲೇ ಮಾಡ್ತಾರೆ. ಯಾವ ಕೆಲವು ಕಂಪನೀಸ್ ಮಾತ್ರ ಲೋಯರ್ ವ್ಯಾಲ್ಯೂಯೇಷನ್ ಅನ್ನ ಮಾಡೋದು. ಬಟ್ ಈ ಕಂಪನಿ ಹೈಯರ್ ವ್ಯಾಲ್ಯೂಯೇಷನ್ ಮಾಡಿದೆ. ಇ ಪಿ ಎಸ್ ನೋಡಬಹುದು, ಚೆನ್ನಾಗಿ ಗ್ರೋ ಆಗಿದೆ. ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಇ ಪಿ ಎಸ್ ಅಲ್ಲಿ. ರಿಟರ್ನ್ ನೆಟ್ ವರ್ತ್ ಕೂಡ ನೋಡಬಹುದು. N A V, R O C, EBITDA, financials wise company ಚೆನ್ನಾಗಿದೆ. ಬಟ್ ವ್ಯಾಲ್ಯೂಯೇಷನ್ ಸ್ವಲ್ಪ ಕನ್ಸರ್ನಿಂಗ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ನಿಯರ್ಲಿ ಫಾರ್ಟಿ ಇದೆ. ಏನು ಯಾವಾಗ್ಲೂ ಹೇಳೋ ಹಾಗೆ ಲಾಂಗ್ ಟರ್ಮ್ಗೆ ಅಂತಾನೆ I P ಒದಲ್ಲೇ ಡಿಸೈಡ್ ಮಾಡೋದು ನನಗಂತೂ ಅಷ್ಟು ಕಂಫರ್ಟಬಲ್ ಅನ್ಸೋದಿಲ್ಲ. ಯಾಕಂದ್ರೆ ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನು ನೋಡ್ಬೇಕಾಗುತ್ತೆ. ಬಿಫೋರ್ ಲಿಸ್ಟಿಂಗ್ ಸಾಕಷ್ಟು ಮಾಹಿತಿ ನಮಗೆ ಸಿಗೋದಿಲ್ಲ. But after listing due to regulatory norms ಸಾಕಷ್ಟು ವಿಚಾರಗಳನ್ನ ಕಂಪನಿ ಕೊಡ್ತಾ ಹೋಗುತ್ತೆ.
ಹಾಗಾಗಿ ಕಂಪನಿಯನ್ನ ಅನಾಲಿಸಿಸ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ ನಮಗೆ. ಹಾಗಾಗಿ ಎರಡು ಮೂರು ಕ್ವಾರ್ಟರ್ ಕಂಪನಿಯ ಬಿಸ್ನೆಸ್ ಅನ್ನ ಅಬ್ಸರ್ವ್ ಮಾಡಿ ಡಿಸಿಷನ್ ತಗೊಳ್ಳೋದು ಬೆಟರ್ ಆಗ್ಬೋದು. ಬಟ್ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನ ನೋಡಿದ್ರೆ ಪಾಸಿಟಿವ್ ಇದೆ, ಅಲ್ಲೇನು ನೆಗೆಟಿವ್ಸ್ ಇಲ್ಲ. ಆ ನಿಟ್ಟಿನಲ್ಲಿ ನೀವು ಡಿಸಿಷನ್ ತಗೊಳ್ಳೋದಾದ್ರೆ ಕಂಪನಿಯ ಬಗ್ಗೆ ಇನ್ನೂ ಹೆಚ್ಚಿನ ವಿಶೇಷ ಕಾಳಜಿ ವಹಿಸಿ ಸ್ಟಡಿ ಮಾಡಬಹುದು. ಆ ಕಂಪನಿಯ ಡಿ ಆರ್ ಎಚ್ ಪಿ ನ ಡೀಟೇಲ್ ಆಗಿ ಅನಲೈಸ್ ಮಾಡಬೇಕಾಗುತ್ತೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್. ಹಾಗೆ ನಾವು ಶಾರ್ಟ್ ಟರ್ಮ್ ಲಿಸ್ಟಿಂಗ್ ಲಾಭಕ್ಕಾಗಿ ನೋಡೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆಸ್ ಆಫ್ now ನೋಡಬಹುದು, ಫಿಫ್ಟಿ ರುಪೀಸ್ ಇದೆ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ. ಇಶ್ಯೂ ಪ್ರೈಸ್ ಬಂದು ಅಪ್ಪರ್ ಬ್ಯಾಂಡ್ ಸಾವಿರದ ನೂರು ರೂಪಾಯಿ ಇದೆ. ಸಾವಿರದ ನೂರ ಐವತ್ತಕ್ಕೆ ಲಿಸ್ಟ್ ಆಗೋ ಚಾನ್ಸಸ್ ಅನ್ನ ಆಸ್ ಆಫ್ now ತೋರಿಸ್ತಾ ಇದೆ. ಜಸ್ಟ್ ನಾಲ್ಕೂವರೆ ಪರ್ಸೆಂಟ್ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ಅಂತ ಒಳ್ಳೆ ಪ್ರೀಮಿಯಂ ಏನು ಆಸ್ ಆಫ್ now ಇಲ್ಲ. ಬಟ್ ನಾಳೆ ನಡೆದ್ರಲ್ಲಿ ಪರಿಸ್ಥಿತಿ ಬದಲಾಗಬಹುದು. ನಾವು ಇತ್ತೀಚಿನ ಕೆಲವು I P ಒಗಳನ್ನ ನೋಡಿದ್ವಿ, ಇಮಿಡಿಯೇಟ್ಲಿ ಚೇಂಜಸ್ ಆಗಿದೆ. ಜೊತೆಗೆ ಕೆಲವೊಂದು ಕಂಪನೀಸ್ ಅಂತೂ ಕಡಿಮೆ ಪ್ರೀಮಿಯಂ ಇತ್ತು ಗ್ರೇ ಮಾರ್ಕೆಟ್ ಅಲ್ಲಿ, ಬಟ್ ಒಳ್ಳೆ ಪ್ರೀಮಿಯಂಗೆ ಲಿಸ್ಟ್ ಆದವು. ಕೆಲವೊಂದು ಕಂಪನೀಸ್ ಪ್ರೀಮಿಯಂ ಚೆನ್ನಾಗಿತ್ತು, ಕಡಿಮೆ ಪ್ರೀಮಿಯಂಗೆ ಲಿಸ್ಟ್ ಆದವು. ಈ ರೀತಿಯ ಮಿಕ್ಸ್ಡ್ ರಿಯಾಕ್ಷನ್ ಇತ್ತೀಚಿನ ದಿನಗಳಲ್ಲಿ I P ಒಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಆಸ್ ಯೂಶುವಲ್ ನಾನು ಯಾವಾಗ್ಲೂ ಹೇಳಾಗೆ ಪ್ರೀಮಿಯಂ ಎಷ್ಟೇ ಇರಲಿ, ಪ್ರೀಮಿಯಂ ಇದ್ದಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅನ್ನೋ ರೂಲ್ಸ್ ಏನಿಲ್ಲ, ಅಥವಾ ಲಿಸ್ಟ್ ಆಗ್ಬೇಕು ಅನ್ನೋ ರೂಲ್ಸ್ ಏನಿಲ್ಲ. ಅದು ಜಾಸ್ತಿಗೂ ಲಿಸ್ಟ್ ಆಗ್ಬೋದು ಅಥವಾ ಕಡಿಮೆಗೂ ಲಿಸ್ಟ್ ಆಗ್ಬೋದು. ಐದತ್ತು ಪರ್ಸೆಂಟ್ ವೇರಿಯೇಷನ್ ಆಗುತ್ತೆ. ತುಂಬಾ ವೇರಿಯೇಷನ್ ಆಗುವಂತ ಚಾನ್ಸಸ್ ಕಡಿಮೆ, ಆದ್ರೆ ಐದತ್ತು ಪರ್ಸೆಂಟ್ ಅಥವಾ ಅಪ್ ಟು ಫಿಫ್ಟೀನ್ ಪರ್ಸೆಂಟ್ ವರೆಗೂ ಕೂಡ ವೇರಿಯೇಷನ್ ಆಗಬಹುದು. ಅದಕ್ಕಿಂತ ವೇರಿಯೇಷನ್ಸ್ ನ ನಾನು ನೋಡಿಲ್ಲ according to my experience. But market ಅಲ್ಲಿ ಎನಿಥಿಂಗ್ is possible, ಅದರಲ್ಲಿ ಏನ್ ಡೌಟ್ ಇಲ್ಲ. ಬರೀ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನೇ ನೋಡಿ ನಾವು ಇನ್ವೆಸ್ಟ್ ಮಾಡೋಕ್ಕಾಗೋದಿಲ್ಲ. ಬಟ್ ಸ್ಟಿಲ್ ಲಿಸ್ಟಿಂಗ್ ಯಾವ ರೀತಿ ಇರಬಹುದು ಅನ್ನೋದ್ರ ಬಗ್ಗೆ ಒಂದು ಹಿಂಟ್ ಅಂತೂ ಸಿಗುತ್ತೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಲ್ಲಿ. ಆಸ್ ಆಫ್ now ಅಂತ ಒಳ್ಳೆ ಪ್ರೀಮಿಯಂ ಏನಿಲ್ಲ. ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ at least twenty five percent above ಅಷ್ಟೇನು ಇಲ್ಲ. ಬಟ್ ನೋಡೋಣ, ನಾಳೆ ನಾಡಿದ್ರಲ್ಲಿ ಏನಾದ್ರು ಪರಿಸ್ಥಿತಿ ಬದಲಾಗ್ಬೋದು, ಬಹುಶಃ ಅದು ಚೇಂಜಸ್ ಅನ್ನ ಮಾಡುತ್ತಾ ಪ್ರೀಮಿಯಂ ಅಲ್ಲಿ ಅಂತ. ಆಸ್ ಆಫ್ now ನಾಲ್ಕೂವರೆ ಪರ್ಸೆಂಟ್ ಪ್ರೀಮಿಯಂ ಇದೆ. ಬಟ್ ಕಂಪನಿಯ ಫೈನಾನ್ಷಿಯಲ್ಸ್ ಚೆನ್ನಾಗಿದೆ. ಹಾಗೆ ನಾವು ಪಿ ರೇಷಿಯೋ ನೋಡಿದ್ರೆ ಸ್ವಲ್ಪ ಹೈ ಪ್ರೀಮಿಯಂ ಇದೆ. ಸೊ ನೋಡೋಣ ಲಿಸ್ಟಿಂಗ್ ಯಾವ ರೀತಿ ಇರುತ್ತೆ ಕಂಪನಿದಂತ. ಇಂಟ್ರೆಸ್ಟ್ ಇರೋರು ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ಆನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ಕೂಡ ತಗೊಳ್ಬಹುದು. ಆಸ್ ಪರ್ ಅವೈಲೇಬಲ್ ಡೇಟಾ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಬಟ್ ಫ್ಯೂಚರ್ ಅಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡೋದು ಬೆಟರ್ ಇಂಡಿಕೇಶನ್ ಗಳನ್ನ ಕೊಡಬಹುದು ಕಂಪನಿಯ ಬಗ್ಗೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.